ಕೊನೆಯ ಹಂತದ ಮತದಾನ ನಮ್ಮ ದೇಶದಲ್ಲಿ ಮುಗಿತಿದ್ದಂತೆ ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಸಮೀಕ್ಷೆಗಳ ಹವಾ ನಡೀತಾ ಇದೆ. ಎಕ್ಸಿಟ್ ಪೋಲ್ ನಲ್ಲಿ ಯಾರು ಯಾವ ಪಕ್ಷ ಎಷ್ಟು ಗೆಲ್ಲುತ್ತೆ, ಯಾರು ಅಧಿಕಾರ ಚುಕ್ಕಾಣಿ ಹಿಡಿಯುತ್ತೆ ಅನ್ನುವಂತಹ ಮೇಲಾಟಗಳು ನಡೀತಾ ಇರುವಾಗ Dakshina Kannada ಜಿಲ್ಲೆಯಲ್ಲಿ ಎರಡು ಅಭ್ಯರ್ಥಿಗಳ ಪಾಳೆಯದಲ್ಲಿ ಡಬ ಡಬ ಆಗ್ತಾ ಇದೆ. ಕಾರಣ ಇಷ್ಟೇ, Dakshina Kannada ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ NOTA ಸುದ್ದಿ ಆಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ತಮಗೆಷ್ಟು ಮತ ತಮಗೆಷ್ಟು ಮತ ಅಂತ ಇರುವಾಗಲೇ ನೋಟಾಗೆ ಎಷ್ಟು ಮತ ಬಿದ್ದಿರ್ಬೋದು ಅನ್ನುವಂತಹ ಒಂದು ವಿಚಾರ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಅಂದ್ರೆ ನೋಟಾಗೆ ಎಷ್ಟು ಮತ ಬಿದ್ದಿರ್ಬೋದು ಅಂತ ನೀವು ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಎಲ್ಲಿ ಲೋಕಸಭಾ ಚುನಾವಣೆ ನಮ್ಮ ದೇಶದಲ್ಲಿ ಆರಂಭವಾಯಿತು, ಆ ಒಂದು ಬಿಸಿ ಎಲ್ಲಿ ತಾರಕ್ಕೇರಿತು, ಅಂದಿನಿಂದ ಸೌಜನ್ಯ ಪರ ಹೋರಾಟಗಾರರು, ನಾಯಕರು NOTA ಪರ ಅಭಿಯಾನವನ್ನ ಮಾಡ್ತಾನೆ ಬಂದಿದ್ರು. ಕೊನೆಯದಾಗಿ Dakshina Kannada ಜಿಲ್ಲೆಯಲ್ಲಿ ಬಹಿರಂಗ ಪ್ರಚಾರಕ್ಕೂ ಈ ಒಂದು NOTA ಅಭಿಯಾನ ಇಳಿದಿತ್ತು. ಸೊ ಅದರಿಂದಾಗಿ Dakshina Kannada ಜಿಲ್ಲೆಯಲ್ಲಿ ಬಹುತೇಕ ಮಂದಿ, ಪ್ರತ್ಯೇಕವಾಗಿ ಬಿಜೆಪಿ ಕಾಂಗ್ರೆಸ್ನಲ್ಲಿರುವಂತಹ ಹಲವಾರು ಮಂದಿ NOTA ಅಭಿಯಾನದಲ್ಲಿ ನಾವು ಕೈ ಜೋಡಿಸ್ತೇವೆ ಎಂದು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಸೊ ಆ ಒಂದು ರೀತಿಯಲ್ಲಿ ಲೆಕ್ಕಾಚಾರಗಳನ್ನ ಹಾಕ್ತಾ ಹೋದ್ರೆ ಕನಿಷ್ಠ ಪಕ್ಷ ನೋಟಾಕ್ಕೆ ಅರವತ್ತು ಸಾವಿರ ಮತಗಳು ಬರ್ಬೋದು ಅಂತ ಮೊದಲೇ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ಸೊ ಆ ಒಂದು ವಿಚಾರವನ್ನೆಲ್ಲ ಹೊರತುಪಡಿಸಿ ನಿನ್ನೆ ದಿನ EXIT POLL ಯಾವಾಗ ಹೊರಗೆ ಬಂತು, ಆವಾಗ Dakshina Kannada ಜಿಲ್ಲೆಯಲ್ಲಿ ಬರೋಬ್ಬರಿ ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳು ನೋಟಾಗೆ ಬಿದ್ದಿರ್ಬೋದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಸೊ ಒಂದು ವೇಳೆ ಆ ಆ ಒಂದು ರೀತಿಯಲ್ಲಿ ಒಂದು ಲಕ್ಷಕ್ಕೂ ಮೇಲೆ ಮತಗಳು ನೋಟಾಗೆ ಬಿದ್ರೆ ಏನಾಗಬಹುದು? ಖಂಡಿತವಾಗಿಯೂ ಸೌಜನ್ಯ ಪ್ರಕರಣ ಮತ್ತು ಆ ಒಂದು ಧರ್ಮಸ್ಥಳದ ಆ ಒಂದು ಇಶ್ಯೂ ಏನಿದೆ ಅವೆಲ್ಲದಕ್ಕೂ ಇದೊಂದು ಪರಿಹಾರ ಆ ಆಗದೆ ಇದ್ರು ಇನ್ನು ಬರುವಂತಹ ಪರಿಹಾರಕ್ಕೆ ಆರಂಭ ಆಗುವುದಂತೂ ಖಂಡಿತ. ನಮ್ಮ ದೇಶದಲ್ಲಿ ಒಂದು ಜಿಲ್ಲೆಯಲ್ಲಿ ಒಂದು ಲಕ್ಷ ಒಂದೂವರೆ ಲಕ್ಷ NOTA ಮತದಾನ ಬೀಳುತ್ತೆ ಅಂದ್ರೆ ಅಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತಾನೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಆ ಒಂದು ಜಿಲ್ಲೆಯ ಮೇಲೆ ಕೇಂದ್ರೀಕೃತವಾಗುತ್ತೆ ಏನು ಆ ಒಂದು ಪ್ರಾಬ್ಲಮ್ ಏನು ಅನ್ನುವಂತಹ ವಿಚಾರದಲ್ಲಿ ಮಾಧ್ಯಮಗಳು, ಪತ್ರಿಕೆಗಳು ಎಲ್ಲವೂ ಮುಗಿಬೀಳುತ್ತೆ ಖಂಡಿತವಾಗಿ. ಇಂದಿನ ಸನ್ನಿವೇಶದಲ್ಲಿ ಹಾಗೆ ಆಗ್ಬೇಕು.
ನೋಟಾಗಿ ಇಷ್ಟೊಂದು ಮತ ಇದುವರೆಗೂ ಬಿದ್ದಿರ್ಲಿಕ್ಕಿಲ್ಲ. ಸೊ ಅದರಿಂದಾಗಿ ದಾಖಲೆ ಸೃಷ್ಟಿಸುವುದಂತೂ ಖಂಡಿತ. ಸೊ ಅದರಿಂದಾಗಿ ಯಾಕೆ ಯಾತಕ್ಕೋಸ್ಕರ ಈ ನೋಟಾ ಬಿದ್ದಿತ್ತು ಅಂತ ಪರಿಶೋಧಿಸ್ತಾ ಹೋದ್ರೆ ಸೌಜನ್ಯ ಪ್ರಕರಣ ದೊಡ್ಡದಾಗಿ ಕಾಣುತ್ತೆ. ಏನು ಯಾವ ಚಾನೆಲ್ಗಳು ಹೈಲೈಟ್ ಮಾಡದೇ ಇದ್ದಂತಹ ಒಂದು ವಿಚಾರ ಏನಿದೆ ಅದು ಈ ಒಂದು ನೋಟಾ ನೋಟಾಗಿ ಹೆಚ್ಚಿನ ಮತ ಬೀಳುವ ಕಾರಣದಿಂದ ಹೈಲೈಟ್ ತನ್ನಿತಾನಾಗಿ ಆಗುತ್ತೆ ಆಟೋಮೆಟಿಕ್ ಆಗಿ. ಏನು ಕೊನೆಯದಾಗಿ ನೋಟಾ ಅಭಿಯಾನ ಮಾಡಿದಂತ ಸಂದರ್ಭದಲ್ಲಿ ಮಾಧ್ಯಮದವರು ನೋಟಾ ಅಭಿಯಾನವನ್ನ ಏನು ಪಬ್ಲಿಷ್ ಮಾಡ್ಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿಗೆ ಯಾವ ರೀತಿಯಲ್ಲಿ ಬಂದ್ರು, ಅದೇ ರೀತಿ ನೋಟಾಗೆ ದೊಡ್ಡ ಮಟ್ಟದಲ್ಲಿ ಮತಗಳು ಸಿಕ್ಕಿದ್ರೆ ಅದನ್ನ ಇವರು ಪಬ್ಲಿಷ್ ಮಾಡ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಗೆ ಬಂದು ಬೀಳ್ತಾರೆ ಈ ಕನ್ನಡ ಮಾಧ್ಯಮಗಳು. ಅವರು ಮಾಡಿಲ್ಲ ಅಂದ್ರೆ ರಾ ದೇಶೀಯ ಮಾಧ್ಯಮಗಳು ಇದನ್ನಂತೂ ಖಂಡಿತವಾಗಿಯೂ ಪ್ರಸಾರ ಮಾಡೇ ಮಾಡುತ್ತೆ. ಸೊ ಅದರಿಂದಾಗಿ ನಮ್ಮಲ್ಲೇ ಮೊದಲು ಅನ್ನುವಂತಹ ಒಂದು ವಿಚಾರ ಏನಿದೆ ಅದನ್ನ ಖಂಡಿತವಾಗಿಯೂ ಕನ್ನಡ ಮೀಡಿಯಾಗಳು ಮಾಡೇ ಮಾಡುತ್ತೆ. ಸೊ ಅದರಿಂದಾಗಿ ಇವಾಗ ಬರ್ತಾ ಇರುವಂತಹ ಸಮೀಕ್ಷೆಯ ಪ್ರಕಾರ EXIT POLL ನಂತರ ಸರಿಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳು Dakshina Kannada ಜಿಲ್ಲೆಯಲ್ಲಿ ನೋಟಾಗೆ ಬಿದ್ದಿದೆ ಅನ್ನುವಂತಹ ಏನು ತಜ್ಞರೇನಿದ್ದಾರೆ, ಚುನಾವಣಾ ತಜ್ಞರು, ಆ ಒಂದು ಮತ ಎಣಿಕೆಯಲ್ಲಿ ಯಾವ ರೀತಿಯಲ್ಲಿ ಹೇಗೆ ಎಲ್ಲಿ ಎಷ್ಟೆಷ್ಟು ಮತಗಳು ಬರ್ಬೋದು ಎನ್ನುವಂತಹ ಒಂದು ವಿಚಾರ ಲೆಕ್ಕಾಚಾರ ಮಾಡ್ತಾರೆ. ಆ ಒಂದು ತಜ್ಞರ ಅಭಿಪ್ರಾಯದಂತೆ ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳು Dakshina Kannada ಜಿಲ್ಲೆಯಲ್ಲಿ ನೋಟಾಗೆ ಬಿದ್ದಿದೆ ಎನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಸೊ ಇದೇ ಆದಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಇದೊಂದು ಸುಲಭವಾದಂತಹ ಹೆಜ್ಜೆ ಅಂತ ಹೇಳ್ಬೋದು, ಇದೊಂದು ದೈತ್ಯ ಹೆಜ್ಜೆ ಅಂತಾನು ಹೇಳ್ಬೋದು. ದೊಡ್ಡ ಮಟ್ಟದಲ್ಲಿ ಇದು ಸೌಜನ್ಯ ಪರ ಹೋರಾಟಗಾರನ ಬೆಂಬಲಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂತಂದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳು ನೋಟಕ್ಕೆ ಬಿದ್ದಿತ್ತು ಅಂದ್ರೆ ಸೌಜನ್ಯ ಪರ ಹೋರಾಟದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಬಲಿಷ್ಠ ಪಡೆ ಸೌಜನ್ಯ ಪರ ಹೋರಾಟದಲ್ಲಿ ಇದೆ. ಮಾತ್ರವಲ್ಲ, ಬಾ ಪರೋಕ್ಷವಾಗಿ ಬೆಂಬಲಿಸುವ ಇನ್ನು ಇನ್ನಷ್ಟು ಜನ ಸೌಜನ್ಯ ಪರ ಹೋರಾಟದಲ್ಲಿ ಇನ್ನು ಮುಂದೆಯೂ ಧಾವಿಸಿ ಧಾವಿಸಿ ಬರುವರು ಎನ್ನುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಅದರಿಂದಾಗಿ ನೋಟಾಗಿ ಹೆಚ್ಚಿನ ಮತ ಬರುವುದರಿಂದ ಸೌಜನ್ಯ ಪರ ಹೋರಾಟಕ್ಕೆ ಇನ್ನಷ್ಟು ಧೈರ್ಯ, ಪುಷ್ಟಿ, ಆತ್ಮಸ್ಥೈರ್ಯ ನೀಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.